ವೀಕ್ಷಕರೇ, ನಮಸ್ಕಾರಗಳು. ನಿನ್ನೆ ಲಕ್ನೋ ತಂಡದ ವಿರುದ್ಧ ಇಶಾನ್ ಕಿಶನ್ ಅವರ ಕಳಪೆ ಬ್ಯಾಟಿಂಗ್ನಿಂದ ಡ್ರೆಸ್ಸಿಂಗ್ ರೂಮ್ನಲ್ಲೇ ಸಿಟ್ಟಿಗೆದ್ದ ಕಾವ್ಯ ಮಾರನ್. ಇನ್ನು ಬಳಿಕ ಇಶಾನ್ ಕಿಶನ್ ಅವರು ಕೋಪದಲ್ಲೇ ದೊಡ್ಡ ರಹಸ್ಯವನ್ನು ಬಹಿರಂಗಪಡಿಸಿದರು. ಹೌದು ವೀಕ್ಷಕರೇ, ಐಪಿಎಲ್ ಆವೃತ್ತಿಯ 7ನೇ ಪಂದ್ಯದಲ್ಲಿ ನಿನ್ನೆ ಎಸ್ಆರ್ಎಚ್ ಹಾಗೂ ಎಲ್ಎಸ್ಜಿ ತಂಡವು ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ಎದುರಾಗಿದ್ದವು. ಇನ್ನು ವೀಕ್ಷಕರೇ, ಈ ಒಂದು ಹೈ ವೋಲ್ಟೇಜ್ ಪಂದ್ಯದಲ್ಲಿ ನಿನ್ನೆ ಲಕ್ನೋ ತಂಡವು 5 ವಿಕೆಟ್ಸ್ಗಳ ಭರ್ಜರಿ ಗೆಲುವು ದಾಖಲಿಸಿತು. ವೀಕ್ಷಕರೇ, ಇನ್ನು ಈ ಒಂದು ಪಂದ್ಯವನ್ನು ಹೀನಾಯವಾಗಿ ಸೋತ ಬಳಿಕ ಎಸ್ಆರ್ಎಚ್ ತಂಡದ ಓನರ್ ಆಗಿದ್ದ ಕಾವ್ಯ ಮಾರನ್ ಅವರು ಇಶಾನ್ ಕಿಶನ್ ಅವರ ಮೇಲೆ ಕೋಪಗೊಂಡರು. ಬಳಿಕ ವೀಕ್ಷಕರೇ, ಇಶಾನ್ ಕಿಶನ್ ಅವರು ಕೋಪದಲ್ಲೇ ದೊಡ್ಡ ರಹಸ್ಯವನ್ನು ಬಹಿರಂಗಪಡಿಸಿದರು. ಹೌದು, ನಿನ್ನೆಯ ಹೈ ವೋಲ್ಟೇಜ್ ಪಂದ್ಯದಲ್ಲಿ ಎಸ್ಆರ್ಎಚ್ ತಂಡವು 20 ಓವರ್ಸ್ಗಳಿಗೆ 190 ರನ್ಸ್ ಕಲೆ ಹಾಕಿ 191 ರನ್ಸ್ಗಳ ಮೊತ್ತವನ್ನು ಕೊಟ್ಟಿತು. ಬಳಿಕ ವೀಕ್ಷಕರೇ, ಈ ಗುರಿ ಬೆನ್ನಟ್ಟಿದ್ದ ಲಕ್ನೋ ತಂಡವು 16.1 ಓವರ್ಸ್ಗಳಿಗೆ 193 ರನ್ಸ್ ಕಲೆ ಹಾಕಿ 5 ವಿಕೆಟ್ಸ್ಗಳ ಭರ್ಜರಿ ಗೆಲುವು ದಾಖಲಿಸಿತು. ಎಸ್ಆರ್ಎಚ್ ತಂಡದ ಪರವಾಗಿ ಕಳಪೆ ಬ್ಯಾಟಿಂಗ್ ಮಾಡಿದ ಇಶಾನ್ ಕಿಶನ್ ಅವರು ನಿನ್ನೆಯ ಪಂದ್ಯದಲ್ಲಿ ಡಕೌಟ್ಗೆ ಬಲಿಯಾಗಬೇಕಾಯಿತು. ಹೌದು, ಶಾರ್ದುಲ್ ಠಾಕೂರ್ ಅವರ ಓವರ್ನಲ್ಲಿ ರಿಷಬ್ ಪಂತ್ ಅವರಿಗೆ ಕ್ಯಾಚ್ ನೀಡಿ ಇಶಾನ್ ಕಿಶನ್ ಅವರು ಪೆವಿಲಿಯನ್ಗೆ ನಿರ್ಗಮಿಸಿದರು. ಈ ಒಂದು ಪಂದ್ಯವು ಮುಕ್ತಾಯವಾದ ಬಳಿಕ ಡ್ರೆಸ್ಸಿಂಗ್ ರೂಮ್ನಲ್ಲಿ ಸಿಟ್ಟಿಗೆದ್ದ ಕಾವ್ಯ ಅವರು ಇಶಾನ್ ಕಿಶನ್ ಅವರನ್ನು ಕಿಶನ್ ಅವರು ಕೋಪದಲ್ಲೇ ಹೇಳಿದ್ದು, ಸರ್, ಒಂದು ಪಂದ್ಯದಲ್ಲಿ ಆಡದಿದ್ದರೂ ಕೂಡ ಈ ರೀತಿಯಾಗಿ ನಮ್ಮ ಮೇಲೆ ಕೋಪಗೊಳ್ಳುತ್ತಾರೆ. ಹೌದು, ಮೊದಲ ಪಂದ್ಯದಲ್ಲಿ ನಾನು ಶತಕ ಬಾರಿಸಿದ್ದು ಏನೂ ಅಲ್ಲ. ಈ ಸಲ ನಾನು ಡಕೌಟ್ಗೆ ಬಲಿಯಾಗಿದ್ದು ಇದೀಗ ನಮ್ಮ ಓನರ್ಗೆ ಸಿಟ್ಟು ಬಂದಿದೆ ಮತ್ತು ಈ ರೀತಿಯಾಗಿ ವರ್ತನೆ ಮಾಡಿದರೆ ಮುಂದಿನ ಪಂದ್ಯಗಳಲ್ಲಿ ಉತ್ತಮವಾದ ಪ್ರದರ್ಶನ ಬರುವುದಿಲ್ಲ. ಹೌದು, ಈ ಒಂದು ಟೂರ್ನಿಯಲ್ಲಿ ಆರ್ಸಿಬಿ ಫ್ರಾಂಚೈಸಿ ಬೆಸ್ಟ್ ಮತ್ತು ಎಲ್ಲ ತಂಡದ ಆಟಗಾರರಿಗೆ ಎಷ್ಟು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ಹೌದು ಸರ್, ಆರ್ಸಿಬಿ ತಂಡದಲ್ಲಿ ಒಂದು ಉತ್ತಮವಾದ ಬಾಂಡಿಂಗ್ ಇದೆ ಮತ್ತು ಆರ್ಸಿಬಿ ತಂಡವು ಈ ವರ್ಷ ನನ್ನನ್ನು ತೆಗೆದುಕೊಂಡಿದ್ದರೆ ನಾನು ಆರ್ಸಿಬಿ ತಂಡಕ್ಕೆ ಆಡಲು ಸಿದ್ಧನಾಗಿದ್ದೆ. ಆದರೆ ಇನ್ನು ನನ್ನ ಕರ್ಮ ಎಸ್ಆರ್ಎಚ್ ತಂಡದಲ್ಲಿ ಇದೆ. ಇನ್ನು ಪಂದ್ಯ ಮುಗಿಯುವವರೆಗೆ ನನ್ನ ಕತೆ ಏನಾಗುತ್ತದೆ ಎಂಬುದು ನನಗೆ ತಿಳಿದಿಲ್ಲ. ಹೌದು, ಎಂಐ ತಂಡವನ್ನು ಬಿಟ್ಟ ಬಳಿಕ ಇದೀಗ ಎಸ್ಆರ್ಎಚ್ ತಂಡದಲ್ಲಿ ನಾನು ಅನುಭವಿಸುತ್ತಿದ್ದೇನೆ ಮತ್ತು ಮುಂದಿನ ದಿನಮಾನಗಳಲ್ಲಿ ಆರ್ಸಿಬಿ ತಂಡವು ನನ್ನನ್ನು ತೆಗೆದುಕೊಂಡರೆ ಸಂಪೂರ್ಣವಾಗಿ ಆರ್ಸಿಬಿ ತಂಡಕ್ಕೆ ಆಡಲು ಬಯಸುತ್ತೇನೆ ಎಂದು ಇಶಾನ್ ಕಿಶನ್ ಅವರು ಸ್ಫೋಟಕ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ನೋಡಿದಿರಲ್ಲ ಇಶಾನ್ ಕಿಶನ್ ಅವರು ಆರ್ಸಿಬಿ ತಂಡದ ಬಗ್ಗೆ ಹೇಳಿಕೊಂಡಿದ್ದು. ವೀಕ್ಷಕರೇ, ಇದಾಗಿತ್ತು ಈ ಒಂದು ವಿಡಿಯೋದ ಬಗ್ಗೆ ಪುಟ್ಟ ಅಪ್ಡೇಟ್ಸ್.